ಜಾನಕಿ ಟಿವಿ ಮಹಾದೇವ ಸ್ವಾಮಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಚುಂಚನಕಟ್ಟೆ ಜಲಪಾತೋತ್ಸವ ಕಾರ್ಯಕ್ರಮ ಜಿಲ್ಲಾಡಳಿತ ಮೈಸೂರು ಜಿಲ್ಲಾ ಪಂಚಾಯತ್ ಮೈಸೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಹಾಗೂ ಪ್ರವಾಸೋದ್ಯಮ ಇಲಾಖೆ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ನವೆಂಬರ್ ಮೂವತ್ತು ಹಾಗೂ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡು ದಿನಗಳ

ಜಲಪಾತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕರ ಈ ಒಂದು ಕಾರ್ಯಕ್ರಮದ ಮಾಧ್ಯಮ ಗೋಷ್ಠಿಯನ್ನು ಇವತ್ತು ಕರೆದಿದ್ದೇವೆ ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಹುಣಸೂರಿನ ಉಪವಿಭಾಗ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರೇ ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಹರೀಶ್ ಅವರೇ ಹಾಗೂ ನಮ್ಮ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಸುದರ್ಶನ್ ಅವರೇ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೆ ನಿಮ್ಮೆಲ್ಲರಿಗೂ ಮೊಟ್ಟಮೊದಲಾಗಿ ಮೊದಲಾಗಿ ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನು ಕೊಡ್ತಾ ಏನು ನಮ್ಮ ಸುತ್ತೂರಿನ ಶ್ರೀಗಳು ಇವತ್ತು ನಮ್ಮ ಕೆರ ಕೆರೆ ಮಠಕ್ಕೆ ಬಂದಿದ್ದರು ಅವರು ಪೂಜೆ ಮುಗಿಯೋದು ಸ್ವಲ್ಪ ತಡ ಆಯಿತು ಆ ಕಾರಣದಿಂದ ತಡವಾಗಿ ಬಂದಿದ್ದೇವೆ ಯಾರು ಕೂಡ ಅನ್ನಕ್ಕೆ ಭಾವಿಸ್ಕೊಳ್ಬಿಡಿ ಅಂತಕ್ಕಂಥ ಮನವಿನ ಮೊದಲಿಗೆ ಸಲ್ಲಿಸ್ತಾ ಈ ಒಂದು ಮಾಧ್ಯಮ ಗೋಷ್ಠಿ ವಿಚಾರವನ್ನು ಏನು ಚುಚನಗಟ್ಟೆಯ ಜಲಪಥೋತ್ಸವ ಕಾರ್ಯಕ್ರಮ ಮಾಡುವಂಥ ನಿಷ್ಠೆ ಇವತ್ತು ನಮ್ಮ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚುಂಚುನಕಟ್ಟೆ ಗ್ರಾಮ ಒಂದು ಪ್ರವಾಸಿ ತಾಣ ಆಗಿರ್ತಕ್ಕಂಥದ್ದು ಅಲ್ಲಿ ನಮ್ಮ ಕಾವೇರಿ ಮಾತೆ ಮೈದುಂಬಿ ಹರಿದು ಸುಮಾರು ಅರವತ್ತೈದು ಅಡಿಗಳ ಎತ್ತರದಿಂದ ಅಲ್ಲಿ ಧುಮುಕುವಂಥದ್ದನ್ನ ನಿಮ್ಮೆಲ್ಲ ಗೊತ್ತಿರತಕ್ಕಂಥ ವಿಚಾರ ಅದೇ ರೀತಿಯಲ್ಲಿ ನಮ್ಮ ಕೃಷ್ಣರಾಜ ನಗರದಿಂದ ಚುಂಜುಣಕಟ್ಟೆ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಇರತಕ್ಕಂತ ಒಂದು ತಾಣ ಈ ಒಂದು ಚುಂಜುಣಕಟ್ಟೆ ಬಹಳ ವಿಶೇಷವಾಗಿರತಕ್ಕಂಥದ್ದು ಏನು ಶ್ರೀರಾಮರ ವನವಾಸದ ಸಂದರ್ಭದಲ್ಲಿ ಅವರ ಪತ್ನಿಯ ಸಮೇತವಾಗಿ ಸೀತಾದೇವಿಯ ಸಮೇತವಾಗಿ ಇಲ್ಲಿ ಬಂದು ಇಲ್ಲಿ ನೆಲೆಸಿದ್ರು ಅಂತಕ್ಕಂಥದ್ದು ಇಲ್ಲಿ ವಿಶೇಷವಾದಂಥ ಒಂದು ಸಂಗತಿ ಅದರ ಜೊತೆಯಲ್ಲಿ ಇಲ್ಲಿ ನಮ್ಮ ದನಗಳ ಜಾತ್ರೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ರಾಸುಗಳ ಜಾತ್ರೆ ಏನು ಶುಂಚುಕಟ್ಟೆಯ ರಥೋತ್ಸವ ಸಂದರ್ಭದಲ್ಲಿ ಒಂದು ವಾರಗಳ ಕಾಲದಲ್ಲಿ ಬಹಳಷ್ಟು ಪ್ರಸಿದ್ದವಾಗಿರ್ತಕ್ಕಂಥ ಜಾತ್ರೆ ಕೂಡ ಇಲ್ಲಿ ನಡೆಯುವಂಥದ್ದು ಅದರ ಜೊತೆಯಲ್ಲಿ ಏನು ನಮ್ಮ ಕೋದಂಡರಾಮನ ರಥೋತ್ಸವ ಏನು ನಮ್ಮ ಸಂಕ್ರಾಂತಿ ಹಬ್ಬದ ಮಾರಣೆ ದಿನದಂದು ಪ್ರಸಿದ್ಧವಾಗಿರ್ತಕ್ಕಂಥ ರಥೋತ್ಸವ ಕೂಡ ಅಲ್ಲಿ ಜರುಗುವಂಥದ್ದು ನೀವು ಪ್ರತಿ ವರ್ಷವೂ ಕೂಡ ನೋಡ್ತಾ ಇದ್ದೀರಾ ಇವೆಲ್ಲವೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ನಮ್ಮ ಚುಂಚುಣಕಟ್ಟೆ ಇಲ್ಲಿ ಈ ಒಂದು ಚುಂಚುಣಕಟ್ಟೆಯಲ್ಲಿ ಶುಂಚ ಶುಂಚಿ ಅಂತೇಳಿ ರಾಕ್ಷಸರ ಒಂದು ಆವಳಿ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ಸನ್ಮಾನ ಮಾಡಿರ್ತಕ್ಕಂಥದ್ದು ಶ್ರೀರಾಮ ಅಂತ ಹೇಳಿ ಒಂದು ಇತಿಹಾಸದಲ್ಲಿ ಇರ್ತಕ್ಕಂಥದ್ದು ಆ ನಿಟ್ಟಿನಲ್ಲಿ ಇದು ಚುಂಚುಣಕಟ್ಟೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೆಸರು ಬಂದಿರತಕ್ಕಂಥದ್ದು ಈ ಒಂದು ಚುಂಚುಣಕಟ್ಟೆಯ ಪ್ರವಾಸಿ ತಾಣದಲ್ಲಿ ನಮ್ಮ ಕಾವೇರಿ ಮಧ್ಯೆ ಮೈದುಂಬಿ ಇರುವಂತಹ ಒಂದು ಸ್ಥಳದಲ್ಲಿ ಒಂದು ಚುಂಚುಣಕಟ್ಟೆಯ ಜಲಪಾತೋತ್ಸವವನ್ನು ಕೂಡ ಕಳೆದ ಒಂದು ಐದಾರು ವರ್ಷಗಳ ಹಿಂದೆ ಪ್ರಾರಂಭವಾಗಿ ನಡೀತಾ ಇರತಕ್ಕಂಥ ಒಂದು ಜಲಪಾತೋತ್ಸವ ಏನು ಕೊರೋನಾ ಸಂದರ್ಭದಲ್ಲಿ ಈ ಒಂದು ಜಲಪಾತೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಜೊತೆಗೆ ನಾನು ಕಳೆದ ವರ್ಷ ಚುನಾಯಿತನಾದ ಆದಮೇಲೆ ಕಳೆದ ವರ್ಷದಲ್ಲಿ ನಮ್ಮ ವ್ಯಾಪ್ತಿ ಬರ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡೋದು ಅಷ್ಟು ಸೂಚಿತವಲ್ಲ ಶೋಭೆ ತರೋದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಕಳೆದ ವರ್ಷ ನಾವು ಜಲಪಾತೋತ್ಸವ ಕಾರ್ಯಕ್ರಮವನ್ನು ಮಾಡಲಿಲ್ಲ ಈ ವರ್ಷ ಜಲಪಾತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಶನಿವಾರ ಮತ್ತು ಡಿಸೆಂಬರ್ ಒಂದನೇ ತಾರೀಕು ಭಾನುವಾರದಂದು ನಮ್ಮ ಜಲಪತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು ನಮ್ಮ ಜಿಲ್ಲಾಡಳಿತ ಮೈಸೂರು ಜಿಲ್ಲಾ ಪಂಚಾಯತ್ ಮೈಸೂರು ಜೊತೆಗೆ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಮತ್ತು ಅದರ ಜೊತೆಯಲ್ಲಿ ನಮ್ಮ ಪ್ರವಾಸೋದ್ಯಮ ಇಲಾಖೆ ಇದರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಮ್ಮ ಚಿಚ್ಚುಕಟ್ಟೆಯ ಜಲಪಾತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದರಲ್ಲಿ ಎರಡು ದಿನಗಳ ಒಂದು ಕಾರ್ಯಕ್ರಮ ಇದಾಗಿರ್ತಕ್ಕಂಥದ್ದು ಮೊದಲನೇ ದಿನ ಸಂಜೆ ಶನಿವಾರದಂದು ಮೂವತ್ತನೇ ತಾರೀಕು ನಾಲ್ಕುವರೆಗೆ ಆ ಒಂದು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಪ್ರಾರಂಭವಾಗುವಂಥದ್ದು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದ ಸಂಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮತ್ತು ಜವಾಬ್ದಾರಿಗಳನ್ನು ಹೊತ್ಕೊಂಡಿರ್ತಕ್ಕಂಥವರು ನಮ್ಮ ಮೈಸೂರಿನ ಜಿಲ್ಲಾ ಮಂತ್ರಿಗಳು ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಡಾ ಎಸ್ ಸಿ ಮಾಧಪ್ಪನವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಮೂವತ್ತನೇ ತಾರೀಕು ಉದ್ಘಾಟನೆಯನ್ನ ಮಾಡಿ ಎರಡು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಸಂಜೆ ನಾಲ್ಕೂವರೆಯಿಂದ ಪ್ರಾರಂಭ ಆಗುವಂತಹ ಒಂದು ಕಾರ್ಯಕ್ರಮ ನಾಲ್ಕೂವರೆಯಿಂದ ಐದು ಗಂಟೆಗೆ ಬಸವಯ್ಯ ಸಾಲಿಗಾಮ ಇವರ ತಂಡದಿಂದ ಜಾನಪದ ಜಯಂಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಅದರ ಜೊತೆಯಲ್ಲಿ ಐದರಿಂದ ಆರೂವರೆ ತನಕ ಡಾಕ್ಟರ್ ರಾಮೇಶ್ವರಪ್ಪನವರ ಮತ್ತು ತಂಡದ ದನಿ ಮಣ್ಣು ಮಕ್ಕಳು ಹೊನ್ನ ಪದಗಳ ಬಳಗ ಮೈಸೂರು ಇವರ ತಂಡದಿಂದ ಸಂಗೀತ ವೈಭವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದರ ಜೊತೆಯಲ್ಲಿ ಸಂಜೆ ರಾತ್ರಿ ಏಳೂವರೆಯಿಂದ ಒಂಬತ್ತೂವರೆ ತನಕ ನಮ್ಮ ಕನ್ನಡ ಕನ್ನಡ ಚಿತ್ರರಂಗದ ಖ್ಯಾತ ಸಂಗೀತ ನಿರ್ದೇಶಕರಾಗಿರ್ತಕ್ಕಂಥ ಮತ್ತು ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಗಾಯನಕ್ಕೆ ಹೆಸರಾಗಿರ್ತಕ್ಕಂಥ ರಘು ದೀಕ್ಷಿತ್ ಅವರು ಅವರ ನೇತೃತ್ವದ ತಂಡದಲ್ಲಿ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಮೊದಲ ದಿನ ಮಾಡ್ತಾ ಇರತಕ್ಕಂಥದ್ದು ಜೊತೆಗೆ ಎರಡನೇ ದಿನ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಸಂಜೆ ನಾಲ್ಕು ನಾಲ್ಕು ಮೂವತ್ತರಿಂದ ಐದು ಮೂವತ್ತಕ್ಕೆ ರಶ್ಮಿ ಮತ್ತು ತಂಡದವರಿಂದ ಮೈಸೂರಿನ ತಂಡದವರು ಜಾನಪದ ಸಂಗೀತ ಕಾರ್ಯಕ್ರಮವನ್ನು ಕೂಡ ನೀಡುವಂಥದ್ದು ಜೊತೆಗೆ ಐದರಿಂದ ಆರು ಮೂವತ್ತರವರೆಗೆ ರಾಜೇಶ್ ಕೊಡಿಯಾರ್ ಹಾಗೂ ರಶ್ಮಿ ಚಿಕ್ಕಮಗಳೂರು ಮತ್ತು ತಂಡದವರಿಂದ ಏನೋ ಸಿ ಅಶ್ವಥ್ ಅವರ ಗೀತ ಗಾಯನಗಳ ಕಾರ್ಯಕ್ರಮವನ್ನು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಎಂಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರತಕ್ಕಂಥದ್ದು ಜೊತೆಗೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ನಮ್ಮ ಕರ್ನಾಟಕ ರಾಜ್ಯದ ಹೆಸರಾಥ ನಟ ನಟಿಯರಿಂದ ಸ್ಯಾಂಡಲ್ವುಡ್ ನೈಟ್ಸ್ ಅನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರತಕ್ಕಂಥದ್ದು ಜೊತೆಗೆ ಸಂಜೆ ರಾತ್ರಿ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರ ತನಕ ನಮ್ಮ ಕನ್ನಡ ಚಿತ್ರರಂಗದ ಖ್ಯಾತ ಸಂಗೀತ ನಿರ್ದೇಶಕರು ಮತ್ತು ಗಾಯಕರಾಗಿರ್ತಕ್ಕಂಥ ಮುನಿಕಾಂತ್ ಕದ್ರಿ ಮತ್ತು ಏರ್ ತಂಡದವರಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಂಜೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರತಕ್ಕಂಥದ್ದು ಇವತ್ತು ಜಲ್ಪಾತೋತ್ಸವ ನಡೆಯುವಂಥ ಹಿನ್ನೆಲೆಯಲ್ಲಿ ಚಿಚ್ಚುಕಟ್ಟೆಯ ಮತ್ತು ಅಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಗಳಿಗೆ ದೀಪ ದೀಪಾಲಂಕಾರ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತದೆ ಜೊತೆಗೆ ದೇವಸ್ಥಾನದ ಸುತ್ತಮುತ್ತಲಿನಲ್ಲಿ ದೀಪಾಲಂಕಾರ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಜೊತೆಗೆ ಎರಡು ದಿನಗಳ ಕಾಲ ಅಲ್ಲಿ ವಿವಿಧ ಇಲಾಖೆಗಳ ಅಡಿಯಲ್ಲಿ ಒಂದು ಮಾಹಿತಿಯನ್ನು ಕೊಡುವಂಥದ್ದ ಕಾರ್ಯಕ್ರಮ ಇರ್ಬೋದು ಜೊತೆಗೆ ಅವರ ಇಲಾಖೆಗೆ ಹಾಗೆ ಮಳ್ಳಿಗೆಗಳನ್ನು ಹಾಕೋಯ್ ಎಲ್ಲ ರೀತಿಯ ಒಂದು ವಿಶಿಷ್ಟವಾದಂಥ ಒಂದು ಸ್ಟಾಲ್ಗಳನ್ನು ಹಾಕೋಯ್ ಜನರಿಗೆ ಎಲ್ಲ ಇಲಾಖೆಯ ಕಾರ್ಯಕ್ರಮಗಳನ್ನು ಸಲ್ಲಿಸುವಂತಹ ನಿಟ್ಟಿನಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರತಕ್ಕಂಥದ್ದು ಇದರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಆವರಣದಲ್ಲಿ ವಸ್ತು ಪ್ರದರ್ಶನ ಹಾಗೂ ವಿವಿಧ ಮಳಿಗಳನ್ನು ತಯಾರಲಾಗುವುದು ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಾಲೂಕಿನ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವಂತೆ ಈಗಾಗಲೇ ಜಲಪಾತೋತ್ಸವ ಆಗಮಿಸುವಂತಹ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಹೆಲ್ತ್ ಕ್ಯಾಂಪ್ ಅನ್ನು ಕೂಡ ವ್ಯವಸ್ಥೆಯನ್ನು ಮಾಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಇದರ ಜೊತೆಯಲ್ಲಿ ನಮ್ಮ ಚಿಂಚುಡುಗಟ್ಟೆ ಮಾರ್ಗ ಬರುವಂತ ನಿಟ್ಟಲ್ಲಿ ಏನು ಕೆಆರ್ ನಗರ ಪಟ್ಟಣದಿಂದ ಬರುವಂತಹ ರಸ್ತೆಗಳಿಗೆ ಪ್ರಮುಖ ಹಳ್ಳಿಗಳು ಏನು ಸಂಪರ್ಕಕ್ಕೆ ಬರುತ್ತೆ ಅಲ್ಲೂ ಕೂಡ ದೀಪಾಲಂಕಾರ ವ್ಯವಸ್ಥೆಯನ್ನು ಕೂಡ ಮಾಡುವಂಥ ನಿಟ್ಟಲ್ಲಿ ಅದರ ಜೊತೆಯಲ್ಲಿ ನಮ್ಮ ಕೆಆರ್ ನಗರ ಪಟ್ಟಣದಲ್ಲಿ ನಮ್ಮ ಪುರಸಭೆಯ ಸರ್ಕಲ್ ಇರ್ಬೋದು ಮತ್ತು ನಮ್ಮ ಗಡ್ಗಂಬ ಸರ್ಕಲ್ ಇರ್ಬೋದು ಅಲ್ಲೂ ಕೂಡ ದೀಪಾಲಂಕಾರ ಎಲ್ಲ ವ್ಯವಸ್ಥೆಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದೇವೆ ಇದರ ಜೊತೆಗೆ ನಮ್ಮ ಕೃಷ್ಣರಾಜನಗರದಿಂದ ಚುಂಚುಣಕಟ್ಟೆಗೆ ಸಂಪರ್ಕ ಇರತಕ್ಕಂಥ ರಸ್ತೆ ಏನು ಗುಂಡಿಗಳು ಈಗಾಗಲೇ ಬಿದ್ದಂಥದ್ದು ನಾವು ನೋಡಿ ಅದಕ್ಕೆ ತಕ್ಷಣದಿಂದಲೇ ಆ ಒಂದು ಗುಂಡಿ ಮುಚ್ಚುವ ಕೆಲಸವನ್ನು ಕೂಡ ಈಗಾಗಲೇ ಕೈಗೆತ್ತಿಕೊಂಡಿದ್ದೇವೆ ಜೊತೆಗೆ ನಮ್ಮ ಚುಂಚುಣುಕಟ್ಟೆಯ ದೇವಸ್ಥಾನ ಶ್ರೀರಾಮ ದೇವಸ್ಥಾನ ಸುತ್ತಮುತ್ತಲಿನ ಎಲ್ಲ ರೀತಿಯ ಸ್ವಚ್ಛತೆಯ ಕಾರ್ಯಕ್ರಮ ಈಗಾಗಲೇ ಬರದಿಂದ ಸಾಗಿರ್ತಕ್ಕಂಥದ್ದು ಈ ನಿಟ್ಟಿನಲ್ಲಿ ಈ ಎಲ್ಲ ಮಾಹಿತಿಗಳನ್ನು ತಮ್ಮ ಮೂಲಕವಾಗಿ ನಾವು ನಾಡಿನ ಸಮಸ್ತ ಜನತೆಗೆ ಅದರಲ್ಲೂ ವಿಶೇಷವಾಗಿ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಕೆಆರ್ ನಗರ ತಾಲೂಕು ಮತ್ತು ಸಾಲಿಗ್ರಾಮ ತಾಲೂಕಿನ ಸಮಸ್ತ ಜನತೆಗೆ ನಾವು ಈ ನಿಮ್ಮ ಮೂಲಕವಾಗಿ ಅವರನ್ನ ಈ ಒಂದು ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತಕ್ಕಂಥ ನಿಟ್ಟಲ್ಲಿ ತಮ್ಮ ಮೂಲಕವಾಗಿ ನಾನು ವಿಶೇಷವಾಗಿ ನಮ್ಮ ಜನರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇನೆ ಅದೇ ರೀತಿಯಲ್ಲಿ ನಮ್ಮ ಮಾಧ್ಯಮದ ಮತ್ತು ಮತ್ತು ಡಿಸೆಂಬರ್ ಒಂದನೇ ತಾರೀಕು ನಡೆಯುವಂತಹ ಎರಡು ದಿನಗಳ ಧನುಷ್ ಕೋಟಿಯ ಜಲ್ಪಥೋತ್ಸವಕ್ಕೆ ಕ್ಷೇತ್ರದ ಶಾಸಕನಾಗಿ ನಾನು ಎಲ್ಲ ಸಮಸ್ತ ಜನತೆಯನ್ನ ತುಂಬರ ಆಹ್ವಾನವನ್ನ ಮಾಡ್ತಾ ಇದ್ದೇನೆ ಅದೇ ರೀತಿಯಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ತಾವು ಕೂಡ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಒಂದು ಎಲ್ಲರಿಗೂ ಕೂಡ ಆಹ್ವಾನವನ್ನು ಸಲ್ಲಿಸಿ ಈ ಒಂದು ಮಾಧ್ಯಮ ಗೋಷ್ಠಿಗೆ ಬಂದಿರತಕ್ಕಂತ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ಅತ್ಯಂತ ಗೌರವಪೂರ್ವಕವಾದ ರೀತಿಯಲ್ಲಿ ಧನ್ಯವಾದಗಳನ್ನು ಈ ಸಂದರ್ಭ